ಶರಣ್ರೇ ಶರಣು ಶರಣಾರ್ಥಿ. ನೋಡ್ರಿ, ಇಲ್ಲಿ ಇಷ್ಟೊಂದು ಸಾಮಾನು ಹೊರ್ಕೊಂಡು ಯಾಕೆ ಕೂತೀನಿ ಅಂತಂದ್ರೆ, ನಾವು ಹಿಮಾಲಯನ್ ಸ್ಪಿಟಿ ವ್ಯಾಲಿ ಟೂರ್ ಹೊಂಟೀವಿ. ನಮ್ಮ ಫ್ರೆಂಡ್ಸು, ನಮ್ಮ ಬಾಸ್ಗಳೆಲ್ಲ ಜೊತೆ ಸೇರಿಕೊಂಡು ಒಂದು ಟೂರ್ ಹೊಂಟೀವಿ ಒಂದು ವಾರದ ಮಟ್ಟಿಗೆ. ಪ್ರಿಪ್ರೇಷನ್ ಏನು ಮಾಡ್ಕೊಂಡೀವಿ ಸಣ್ಣ ವೀಡಿಯೋ ಅದಕ್ಕಂತೇಳಿ. ನಾವು ಹೋಗೋ ಪ್ಲೇಸ್ ಏನಂತಂದ್ರೆ ಸ್ಪಿಟಿ ವ್ಯಾಲಿ. ನಾವು ಹೋಗೋ ಎಷ್ಟೋ ದಿನನೂ ಅಲ್ಲಿಯ ವಾತಾವರಣ -9ರಿಂದ -25ರ ತನಕ ಹೋಗುವಂಥದ್ದು ಉಷ್ಣಾಂಶ. ಅದಕ್ಕೆ ಏನೇನು ಬೇಕು ಆ ತಯಾರಿನ ನಾವೀಗ ಮಾಡ್ಕೊಳಕತ್ತೀವಿ. ನಾವು ಟೂರ್ ಟ್ರಿಪ್ ಹೊಂಟಿರೋದ್ರಿಂದ ಹೈಕಿಂಗ್ ಸ್ಟಿಕ್ನ ಅವಶ್ಯಕತೆ ಇರೋದಿಲ್ಲ. ಇದೇನೇ ಇದ್ರೂ ಟ್ರೆಕ್ಕಿಂಗ್ಗೆ ಭಾಳ ಅನುಕೂಲ ಆಕೈತಿ. ಸೊ ಇದರ ಅವಶ್ಯಕತೆ ಇಲ್ಲ, ಸೈಡ್ ಇಡೋಣ. ಇವು ಅದಾವಲ್ರಿ ಫೇಶಿಯಲ್ ಟಿಶ್ಯೂ, ಇವು ಭಾಳ ಉಪಯೋಗಕ್ಕೆ ಬರ್ತಾವ, ತೊಗೊಂಡೀವಿ. ಅದರಂಗನ ನಾರ್ಮಲ್ ಟಿಶ್ಯೂಗಳು, ಟಾಯ್ಲೆಟ್ ಪೇಪರ್ಸ್ ಇವನ್ನ ತೊಗೊಂಡೀವಿ. ಮತ್ತು ಇದು ವೆಟ್ ಟಿಶ್ಯೂ ಇನ್ನು ಬೇಕಾಕೈತೆ. ಸದ್ಯಕ್ಕೆ ನನ್ನ ಹತ್ರ ಒಂದೈತಿ, ನಮ್ಮ ಫ್ರೆಂಡ್ಸ್ ಹತ್ರನೂ ಇರ್ತಾವ್ರಿ, ತೊಗೊಂಡಿವಿ. ಟಿಶ್ಯೂಗಳ ಕತೆ ಆಯ್ತಲ್ರಿ. ನೆಕ್ಸ್ಟು ಪರ್ಸ್ನಲ್ ಕೇರ್ಗಳಿಗೆ ಬಾಡಿ ಲೋಷನ್ನು, ಸನ್ಸ್ಕ್ರೀಮು, SPF 50 PA ಇರ್ತಕ್ಕಂಥದ್ದು ಒಂದು ಸನ್ಸ್ಕ್ರೀನ್ ತೊಗೊಂಡಿವ್ರಿ, ಅಷ್ಟೇ ಇರಬೇಕು ಅದು. ಲಿಪ್ ಬಾಮು, ಫೇಶಿಯಲ್ ಕ್ರೀಮು ಮೆನ್ಸ್ದು, ಅಗೇನ್ ಬ್ರಷ್ಷು, ಪೇಸ್ಟ್. ಇದ್ರ ಜೊತೆಗೆ ಒಂದಿಷ್ಟು ಮೆಡಿಸನ್ಗಳು ಭಾಳ ಇಂಪಾರ್ಟೆಂಟ್ ಆಗ್ತಾವ್ರಿ. ಏನೇನದಾವು ನಮ್ಮ ಹತ್ರ ಅಂತಂದ್ರೆ, ಡೈಕ್ಲೋಫೆನಾಕ್ ಸ್ಪ್ರೇ, ಈ ಮೂವ್ ಅಂತ ಎಲ್ಲ ಕರಿತೀವಲ್ಲ ಅದು. ಇದ್ರದ್ದು ಅವಶ್ಯಕತೆ ಏನು ಇರೋದಿಲ್ಲ, ಬಟ್ ಸೇಫ್ಟಿಗೆ ಈ ಮೆಡಿಸನ್ಗಳು ಏನಿದಾವಲ್ರಿ, ಅವಶ್ಯಕತೆ ಅನ್ನೋದಕ್ಕಿಂತ ಮುಂಜಾಗ್ರತೆಗೆ ನಾವು ತೊಗೊಂಡು ಇಟ್ಕೊಂಡಿರ್ತೀವಿ. ಇದೊಂದು ಸ್ಪ್ರೇ ಐತಿ. ಅದ್ರ ಜೊತೆಗೆ ಪ್ಯಾರಾಸಿಟಮಾಲ್ ಡೋಲೋ 650 ಟ್ಯಾಬ್ಲೆಟ್ಸು, ಪ್ಯಾನ್ 40 ಟ್ಯಾಬ್ಲೆಟ್ಸು ಗ್ಯಾಸ್ಟ್ರಿಕ್ಕಿಗೆ. ಇನ್ನೊಂದು ಐತೆ.
ಇದು ಸಿನಾರೆಸ್ಟ್ ತೊಗೊಂಡಿದ್ದೀವಿ. ಇವುಗಳ ಜೊತೆಗೆ ಇನ್ನೊಂದು ಕಡ್ಡಾಯವಾಗಿ ತಗೋಬೇಕಂತಂದ್ರೆ ಡಯೋಮಾಕ್ಸ್ 250 mg tablet ತೊಗೋಬೇಕ್ರಿ. ಅದು ನನ್ನ ಫ್ರೆಂಡ್ ಹತ್ರ, ನಮ್ಮ ಫ್ರೆಂಡ್ ಅವರು ತೊಗೊಂಡಿಟ್ಕೊಂಡಿರ್ತಾರೆ. ಸೊ ನನ್ನ ಹತ್ರ ಅದಿಲ್ಲ. ಸೊ ಅದು ನಮ್ಮ ಹತ್ರ, ನಮ್ಮ ಟ್ರಿಪ್ನ್ಯಾಗ ಅದು ಇರ್ತೈತಿ. ನಜಲ್ ಸ್ಪ್ರೇ ಇಟ್ಕೊಂಡಿವಿ. ಸ್ಯಾನಿಟೈಸರು ಕಂಪಲ್ಸರಿ ಬೇಕೇ ಬೇಕು. ಅಫ್ಕೋರ್ಸ್ ಜಂಡು ಬಾಂಬು. ಕವರ್ಗಳೇನೋ ಅವಶ್ಯಕತೆ ನಮಗೆ ಬೀಳೋದಿಲ್ಲ. ಸೊ ನಾವು ಕವರನ್ನು ತೊಗೊಂಡೋ ಅವಶ್ಯಕತೆ ಇಲ್ಲ, ಓಪನ್ ಆದರೆ ಸಾಕು. ಮತ್ತು ಇದು ಎಲೆಕ್ಟ್ರೋಲೈಟ್ ರೀ, ಸೊ ಬೇಕಾಕೈತಿ, ಒಂದು ತೊಗೊಂಡೀವಿ. ಜೊತೆಗೆ ಕಾಟನ್ ಇದು ತೊಗೊಂಡಿರ್ತೀವಿ. ಇದಿಷ್ಟು ಮೆಡಿಸನ್ ಸೆಕ್ಷನ್ ರೀ ಇದು. ಒಂದು ID card ಬೇಕಾಕೈತಿ. ನಾವು ಇಂಡಿಯಾದಾಗೆ ಹೋಗೋದ್ರಿಂದ ಆಧಾರ್ ಕಾರ್ಡ್ ತೊಗೋಬೇಕಾಕೈತಿ, ಯಾವುದಕ್ಕೂ ಇರಲಿ ಅಂತ. ನನ್ನ ಆಧಾರ್ ಕಾರ್ಡ್ ಮಿಸ್ ಮಾಡ್ಕೊಂಡಿದ್ದಕ್ಕೆ ಪಾಸ್ಪೋರ್ಟನ್ನು ನಾನು ನನ್ನ ಹತ್ರ ಇಟ್ಕೊಳಕತ್ತೀನಿ. ಇನ್ನು ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಒಳಗ್ರಿ ಇನ್ನೊಂದು ಇಂಪಾರ್ಟೆಂಟ್ ಮರ್ತಿದ್ದೆ, ಸನ್ ಗ್ಲಾಸ್. ಕ್ಯಾಟ್ 3 ಇರ್ತಕ್ಕಂಥದ್ದು ಸನ್ ಗ್ಲಾಸನ್ನು ಕಂಪಲ್ಸರಿ ತಗೊಳ್ಳೇಬೇಕು. ಇನ್ನು ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಒಳಗಡೆ ರೀ ಎರಡು ಪವರ್ ಬ್ಯಾಂಕ್ ನನ್ನ ಹತ್ರ ಇದ್ವು, ನಾನು ಎರಡೂ ಫುಲ್ ಚಾರ್ಜ್ ಮಾಡಿ ಇಟ್ಕೊಂಡಿನಿ. ಐಫೋನ್ ಕೇಬಲ್ಲು ಮತ್ತು ಪವರ್ ಬ್ಯಾಂಕಿಗೆ ಚಾರ್ಜರ್. ಆ್ಯಂಡ್ ಇಂಪಾರ್ಟೆಂಟ್ ಥಿಂಗ್ ಅಂತಂದ್ರೆ ಇದು pen drive, OTG, mobile storage full ಆದ್ರೆ ಕಾಪಿ ಮಾಡ್ಕೊಳ್ಳೋಕೆ ಇದನ್ನು ಯೂಸ್ ಮಾಡ್ತೀವಿ. ಒಂದು ವಾಟರ್ ಬಾಟ್ಲು, ಒಂದು ಫ್ಲಾಸ್ಕ್ ಕಂಪಲ್ಸರಿ, ಇವೆರಡು ಬೇಕೇ ಬೇಕು, ಫ್ಲಾಸ್ಕ್ ಮತ್ತು ವಾಟರ್ ಬಾಟ್ಲು. ಚಾಕ್ಲೇಟ್ ತೊಗೊಂಡಿವಿ. ಇನ್ನು ಅದಾದಮೇಲೆ ನಮ್ಮ ರೆಗ್ಯುಲರ್ ಕ್ಲಾತಿಂಗ್ಗಳೇನಿರ್ತಾವೋ, ಅಂಡರ್ವೇರು, ಬನಿಯನ್ನು, ಟೀ ಶರ್ಟು, ಟವಲ್ಸು, ಅವಂತೂ ನಮಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ತಗೋಬೇಕು. ಒಂದು ವಾರದ್ದು ಟ್ರಿಪ್ಪಿಗೆ ನೋಡ್ರಿ ಎಷ್ಟು ಬೇಕಾಗ್ತವೋ ಅಷ್ಟನ್ನು ನಾವು ತಗೊಂಡ್ರೆ ಸಾಕು. ಗ್ಲೌಸ್ಗಳು ವಾಟರ್ ಪ್ರೂಫ್ ಇದ್ರೆ ಬಹಳ ಒಳ್ಳೆಯದು, ಅನುಕೂಲ.
ಥರ್ಮಲ್ ಸಾಕ್ಸ್ಗಳು ರೀ. ನೋಡ್ರಿ, ನಾವು ಒಂದು ವಾರಕ್ಕೆ 3 ಪೇರ್ ಸಾಕ್ಸ್ ತೊಗೊಂಡಿದ್ದೀವಿ. ನಾನು ತೊಗೊಂಡಿರೋದು 3 ಪೇರ. ಆಸ್ ಯೂಶುವಲ್ ಟೀ ಶರ್ಟ್ಗಳು ಒಂದು ವಾರಕ್ಕೆ ಆಗುವಷ್ಟು ನಿಮಗೆ ಎಷ್ಟು ಕಂಫರ್ಟಬಲ್ ಆಗುತ್ತೋ ಅಷ್ಟು ಟೀ ಶರ್ಟ್ಗಳನ್ನು ತಗೋಬೋದು. ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ಸ್ ಅಂದ್ರೆ ಕ್ಯಾಪ್. ವಿಂಟರ್ಗೆ ಕ್ಯಾಪ್ ಇರ್ತೈತಲ್ರಿ, ಕ್ಯಾಪ್ ತಗೋಬೇಕು. ಫುಲ್ ಫೇಸ್ ಕವರ್ ಆಗುವಂಥದ್ದು ಒಂದು ಕ್ಯಾಪ್ ತೊಗೊಂಡಿವಿ. ಅದಾದಮೇಲೆ ಸ್ವೆಟರ್ ತೊಗೊಂಡಿನಿ. ಪ್ಯಾಂಟ್ಗಳು ಸಾಧ್ಯವಾದಷ್ಟು ವಾಟರ್ ಪ್ರೂಫ್ ಐಟಮ್ಗಳನ್ನು ಹೆಚ್ಚಿಗೆ ಬಳಕೆ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಇಂಪಾರ್ಟೆಂಟ್ ಥಿಂಗ್ಸ್ ಅಂತಂದರೆ ಥರ್ಮಲ್ ವೇರ್ಸ್. 2 ಸೆಟ್ ಥರ್ಮಲ್ ವೇರ್ಸನ್ನು ಅಲ್ಲಿ ತಗೊಂಡಿದ್ದೀನಿ. ಇನ್ನು ಇವು ಅದಾವಲ್ರಿ, ಕಾಲು ಬೆರಳಿಗೆ ಹಾಕುವಂಥ ಕ್ಯಾಪ್ಸೂಲ್ಗಳು ಇವು. ಅಕಸ್ಮಾತ್ ಐಸ್ನ್ಯಾಗ ಮೂವ್ಮೆಂಟ್ ಏನಾದ್ರು ನಡೆಯುವಂಥ ಮೂವ್ಮೆಂಟ್ ಬಂತು ಅಂತಂದ್ರೆ ಕಾಲು ಬೆರಳಿಗೆ ಹಾಕೊಂಡು ಇವನ್ನ ಯೂಸ್ ಮಾಡ್ಬೋದು. ಆಮೇಲೆ ಮೇನ್ ಜರ್ಕಿನ್, ಮೈನಸ್ ಟೆಂಪ್ರೇಚರನ್ನು ತಡ್ಕೊಳ್ಳುವಷ್ಟು ಇರ್ತಕ್ಕಂಥದ್ದು ಒಂದು ಜರ್ಕಿನ್, ಚೆನ್ನಾಗಿರೋ ಜರ್ಕಿನ್ ತಗೋಬೇಕು ಒಂದು. ಅದಾದಮೇಲೆ ಇನ್ನೊಂದು ಪುಟ್ಟದೊಂದು ಬ್ಯಾಗ್ ತಗೋಬೇಕು, ಯೂಸ್ ಆಗ್ತೈತಿ. ಶೂಗಳು ವಾಟರ್ ಪ್ರೂಫ್ ಇರುವಂಥ ಶೂಗಳನ್ನು ತಗೋಬೇಕು. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ಸ್ ಅಂತಂದ್ರೆ ಒಂದೆರಡು ಮೂರು ಪ್ಲಾಸ್ಟಿಕ್ಕನ್ನು ನಾವು ನಮ್ಮ ಜೊತೆ ಇಟ್ಕೊಂಡಿರ್ಬೇಕು, ಏನಕ್ಕಾದ್ರೂ ಬೇಕಾಗ್ತೈತಿ. ಸೊ ಒಂದು ಬ್ಯಾಗ್ ರೆಡಿ ಇದೆ. ಇನ್ನು ಸ್ಮಾಲ್ ಬ್ಯಾಗ್ನಾಗ ಇಮಿಡಿಯೇಟ್ ಆಗಿ ಬೇಕಾದಂತಹ ಐಟಮ್ಗಳನ್ನ ಹಾಕೋತೀವಿ. ವಾಟರ್ ಬಾಟ್ಲು, ಚಾಕ್ಲೇಟು, ಏನೋ ಸ್ನ್ಯಾಕ್ಸ್ ಇದ್ರೆ ಹಾಕೋತೀವಿ. ಸ್ವೆಟರು ಸದ್ಯಕ್ಕೆ ಇಮಿಡಿಯೇಟ್ ಆಗಿ ಬೇಕಾಗ್ತೈತಿ. ಅಂದರೆ ಕ್ಯಾಬಿನ್ ಬ್ಯಾಗ್ ಅಂತೀವಿ ನಾವು, ಕ್ಯಾಬಿನ್ ಬ್ಯಾಗ್ ಹಾಕೋತೀವಿ. ಕಾಸು ಗೀಸು ಎಲ್ಲ ಏನೇ ಇದ್ರು ಹಾಕೊಂಡು ನಾವು ಹೊರಡ್ತೀವಿ. ಈಗ ನಮ್ಮ ಪ್ರಯಾಣಕ್ಕೆ ಬ್ಯಾಗು ರೆಡಿ ಆಯ್ತು ನೋಡ್ರಿ. ಸೊ ಬ್ಯಾಗ್ ಎಲ್ಲ ರೆಡಿ ಆದರೆ ಇನ್ನು ಹೊರಡೋ ಟೈಮ್ ನಾವು ಹೊರಡೋಣ.
ಇನ್ನೊಂದು ಮುಖ್ಯವಾದ ವಿಚಾರ ಏನಂತಂದ್ರೆ, ಎರಡು ಇಂಪಾರ್ಟೆಂಟ್ ಥಿಂಗ್ಸನ್ನು ನಾವು ಕ್ಯಾರಿ ಮಾಡಲೇಬೇಕು. ಒಂದು, ಹಿಮಾಲಯ ಹಂಗಂತೆ ಹಿಂಗಂತೆ ಅನ್ನೋದನ್ನು ತಲೆಯಿಂದ ತೆಗೆದುಹಾಕ್ಬಿಟ್ಟು ಅಲ್ಲಿ ಏನಿದೆಯೋ ಅದನ್ನೇ ನಾವು ಅನುಭವಿಸಿ ಎಂಜಾಯ್ ಮಾಡಬಲ್ಲಷ್ಟು ಆತ್ಮವಿಶ್ವಾಸ ನಮ್ಮ ಜೊತೆಗಿರಬೇಕು. ಇನ್ನೊಂದು ಆರೋಗ್ಯ. ಇವೆರಡನ್ನು ನಾವು ಕೊನೆ ಇಲ್ಲಿಂದ ತಗೊಂಡೋಗಿ ಹಾಗೆ ಕೊನೆ ತನಕನೂ ಕಾಪಾಡ್ಕೊಂಡು ಬರಬೇಕು. ಮತ್ತು ನಿಮ್ಮನ್ನು ಹಿಮಾಲಯದಾಗ ಹೋಗೋ ಮುಂದೆ ಸಿಗ್ತೇನೆ ರೀ. ಅಲ್ಲಿ ತನಕ ನೋಡ್ತೀರಿ ನಂದೊಂದು ಸಣ್ಣ ಯೂಟ್ಯೂಬ್ ಚಾನಲ್ ಸಿಕ್ಕಂತೆ ಸಂಚಾರ. ಜೈ ಶಂಕರ್.